ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೆ. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಜಾಬ್ಗೆ ಕತರ್ಗೆ ಬಂದಿದ್ದೀನಿ. ರಿಚೆಸ್ಟ್ ಕಂಟ್ರಿ ಅಂತಲೇ ಹೇಳ್ಬೋದು. ಸೊ ನಾನು ಡೈಲಿ ವ್ಲಾಗ್ಸ್ ಹಾಕ್ತಾ ಇರ್ತೀನಿ ಇಲ್ಲಿ, ನೀವು ಎಲ್ಲ ನೋಡ್ತಾ ಇರ್ಬೋದು. ಮತ್ತು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿ ತುಂಬ ಬಿಸಿಲಿರುತ್ತೆ. ತುಂಬ ಬಿಸಿಲಿರೋ ಕಾರಣ ನಾನು ಹೊರಗಡೆ ಹೋದರೆ ಸ್ಪೆಕ್ಟ್ ಹಾಕ್ಕೊಂಡು ಹೋಗ್ಬೇಕು. ಯಾಕಂದರೆ ಇಲ್ಲಿ ತುಂಬ ಬಿಸಿಲಿದೆ, ಕಣ್ಣುರಿ ಬರುತ್ತೆ. ಅದಕ್ಕೋಸ್ಕರ ಈ ಸ್ಪೆಕ್ಟ್ನ ಯೂಸ್ ಮಾಡೋದು. ಆಮೇಲೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡೋದು ಏನಂದರೆ, ಇನ್ಮೇಲೆ ಎಲ್ಲ ವೀಡಿಯೋಸ್ ಹಾಕ್ತಾ ಇರ್ತೀನಿ. ನಿಮಗೆಲ್ಲ ಕತ್ತರ್ನ ನಾನು ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಪ್ರತಿಯೊಂದು ಕಡೆ AC ಇರುತ್ತೆ. ಇರಲಿಲ್ಲ ಅಂದರೆ ಇಲ್ಲಿ ಬರ್ನ್ ಆಗಿರೋ ಕಾಗೆ ಥರ ಆಗೋಗ್ತೀವಿ. ಯಾಕಂದರೆ ತುಂಬ ಬಿಸಿಲಿರೋ ಕಾರಣ ಪ್ರತಿ ಕಡೆ ಪ್ರತಿಯೊಂದರಲ್ಲೂ ರೂಮಲ್ಲೂ ಎಲ್ಲ ಕಡೆಯಲ್ಲೂ AC ಇರುತ್ತೆ. ಆಮೇಲೆ ನಾನು ಎಲ್ಲ ಒಂದು ವೀಡಿಯೋನ ಹಾಕ್ತಾ ಇರ್ತೀನಿ. ಎಲ್ಲರೂ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ, ನಾನು ನನ್ನ ರೂಮ್ಗಳನ್ನ ತೋರಿಸ್ತೀನಿ, ಯಾವ ಥರ ಇದೆ ಯಾವ ಥರ ಇಲ್ಲ ಅಂತ ನೋಡ್ಕೊಂಬನ್ನಿ. ನಾನಿರೋದು ಫಸ್ಟ್ ಫ್ಲೋರಲ್ಲಿ. ನೀವು ನೋಡ್ತಾ ಇರ್ಬೋದು. ಒಂದು ಸೆಕೆಂಡ್ ತೋರಿಸ್ತೀನಿ. ಬೇರೆ ರೂಮ್ ಇದು, ನಂದಲ್ಲ. ಬಟ್ R136 ಅಂತ ಹೇಳಿ ಇದು ರೂಮು. ಇದು ಬಂದ್ಬಿಟ್ಟು ಒಂದು ರೂಮಲ್ಲಿ ಇಬ್ಬರೇ ಇರೋದು. ಅಂದರೆ ಇವಾಗ ಒಬ್ರಿಗೆ ಒಂದು ಕಡೆ ಇಟ್ಕೊಳ್ಳೋಕ್ಕೆ, ಸ್ಲೀಪರ್ ಆಯಿತು, ಶೂ ಆಯಿತು, ಇಟ್ಕೊಳ್ಳೋಕ್ಕೆ ಒಂದು ಕಡೆ ಇಟ್ಕೋಬೋದು. ಆಮೇಲೆ ಬನ್ನಿ, ಮುಂದೆ ನನ್ನ ರೂಮ್ ತೋರಿಸ್ತೀನಿ. ಬನ್ನಿ, ನನ್ನ ರೂಮ ತೋರಿಸೋಣ ನಿಮ್ಮೆಲ್ರಿಗೂ. ನಾನಿರೋದು B6 ಬ್ಲಾಕಲ್ಲಿ ಫಸ್ಟ್ ಫ್ಲೋರಲ್ಲಿದ್ದೀನಿ. ಬನ್ನಿ, ನನ್ನ ರೂಮು ತೋರಿಸ್ತೀನಿ. ನಂದು ಇರೋದು 106, 106 ನನ್ನ ರೂಮು. ನನ್ನ ರೂಮಲ್ಲಿ ಯಾರೂ ಇಲ್ಲ, ಸದ್ಯಕ್ಕೆ ಒಬ್ಬನೇ ಇದ್ದೀನಿ. ಇದೆಲ್ಲ ಶೂ ಇಟ್ಕೊಳ್ಳೋಕ್ಕೆ, ಸ್ಲೀಪರ್ ಇಟ್ಕೊಳ್ಳೋಕ್ಕೆ. ನಾನು ಶೂ ಸ್ಲೀಪರ್ ಎಲ್ಲ ಇಟ್ಕೊಂಡಿದ್ದೀನಿ. ಬನ್ನಿ, ನನ್ನ ರೂಮ್ ತೋರಿಸ್ತೀನಿ. ಇದೇ ನನ್ನ ರೂಮ್ 106. ಒಳಗಡೆ ನೋಡೋಣ ಹೇಗಿದೆ ಅಂತ. ಈ ಥರ ಇರುತ್ತೆ. 2 ಮೆಂಬರ್ಸ್ ಇರ್ಬೋದು. 2 ಮೆಂಬರ್ಸಲ್ಲಿ ಇವರ ಇಲ್ಲ ಈ ಪರ್ಸನ್ನು. ಇದು ನಂದು, ಇದೇ ನನ್ನ ರೂಮು. ಇದು 24 ಅವರ್ಸ್ AC ಓಡ್ತಾ ಇರುತ್ತೆ. ಹಾಗೆ ಇಲ್ಲಿ ನೋಡ್ಕೊಳ್ಳಿ, ಹೊಸ ಬೆಡ್ಶೀಟ್ ಕೊಟ್ಟಿದ್ದಾರೆ, ಹೊಸ ಬೆಡ್ ಕೊಟ್ಟಿದ್ದಾರೆ, ಹೊಸ ತಲೆಗುಂಬು ಕೊಟ್ಟಿದ್ದಾರೆ, ದಿಂಬು ಕೊಟ್ಟಿದ್ದಾರೆ. ಹಾಗೆ ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ಇದೇ ನನ್ನ ರೂಮು. ಓಕೆ, ಈ ಥರ ಇರುತ್ತೆ. ಸೊ ನನಗೆ ಇದು ಕಬೋರ್ಡ್ ಕೊಟ್ಟಿರ್ತಾರೆ. ಇದರಲ್ಲಿ ನಾನು ಏನು ಬೇಕೋ ಅದು ಬಟ್ಟೆ ಆಯಿತು, ಏನನ್ನಾಯಿತು ಇಟ್ಕೋಬೋದು. ಈ ಥರ ಇದೆ. ಆಮೇಲೆ ಇಲ್ಲಿ 24 ಅವರ್ಸ್ AC ಆನಲ್ಲೇ ಇರುತ್ತೆ. ತುಂಬ ಕೂಲ್ ಇರುತ್ತೆ. ಹೊರಗಡೆ ತುಂಬ ಬಿಸಿಲಿರೋ ಕಾರಣ ಒಳಗಡೆ ಯಾವಾಗಲೂ ತಣ್ಣಗಿರುತ್ತೆ. ಹಾಗೆ ಒಂದು ಹೊರಗಡೆ ತೋರಿಸ್ಕೊಂಬರ್ತೀನಿ ಬನ್ನಿ. ಇದೇ ನನ್ನ ಡೈಲಿ ಲಾಗು, ಇದೇ ನನ್ನ ರೂಮು. ಈ ಥರ ಇರುತ್ತೆ. ಈ ಥರ ನೋಡ್ತಾ ಇರ್ಬೋದು ನೀವು. ಈ ಥರ ಎಲ್ಲ ಇರುತ್ತೆ. ಓಕೆ, ಹೊರಗಡೆ ತೋರಿಸ್ತೀನಿ ಬನ್ನಿ, ಹೋಗೋಣ, ಹೊರಗಡೆ ಹೋಗೋಣ.
ನಾನು ಫಸ್ಟ್ ಫ್ಲೋರ್ ಇರೋದ್ರಿಂದ ನಿಮಗೆ ಕೆಳಗಡೆ ಕರ್ಕೊಂಡು ಹೋಗೋಕ್ಕೆ ಕೆಳಗಡೆ ತೋರಿಸ್ತೀನಿ. ಕೆಳಗಡೆ ಹೋಗ್ಬಿಟ್ಟು ಇದು ಏನಾದರೂ ಮೀಟಿಂಗ್ ಇದ್ದರೆ, ಏನಾದರೂ ಟ್ರೈನಿಂಗ್ ಇದ್ದರೆ ಈ ರೂಮಲ್ಲಿರುತ್ತೆ. ಈ ರೂಮಲ್ಲಿ ಸ್ಪೀಚ್ ಮಾಡ್ತಾರೆ ಇಲ್ಲಿ. ತದನಂತರ ಇಲ್ಲಿ ಎಲ್ಲ ಕೂತಿರ್ತಾರೆ ಎಲ್ಲ ನನ್ನ ಸ್ನೇಹಿತರು. ಹೋಗೋಣ ಬನ್ನಿ, ಹೊರಗಡೆ ತೋರಿಸ್ತೀನಿ. ನಮಗೆ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿರೋದೇ ಕೊಟ್ಟಿದ್ದಾರೆ ರೂಮು. ತುಂಬ ಎಲ್ಲ ಚೆನ್ನಾಗಿದೆ. ಯಾಕಂದರೆ ಇದು ಒಂದು ಗೌರ್ಮೆಂಟ್ ಕಂಪ್ನಿ, ಇದು ಗೌರ್ಮೆಂಟ್, ಇದು ನಾವು ಜಾಬ್ ಮಾಡ್ತಾ ಇರೋದು ಗೌರ್ಮೆಂಟು. ನೀವೆಲ್ಲ ನೋಡ್ತಾ ಇರ್ಬೋದು, ಹೊರಗಡೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಇದೇ ಥರ ಅಪಾಯಿಂಟ್ಮೆಂಟ್ ಕೊಟ್ಟಿರ್ತಾರೆ. ಅಪಾರ್ಟ್ಮೆಂಟು ಎಲ್ರಿಗೂ ಇದೇ ಥರ ಇರುತ್ತೆ, ತುಂಬ ನೀಟಾಗಿರುತ್ತೆ. ಆಮೇಲೆ ರೋಡ್ ಆಗಿರ್ಬೋದು ಎಷ್ಟು ಕ್ಲೀನಾಗಿದೆ ನೋಡಿ. ಒಂದೇ ಒಂದು ಏನಾದರೂ ನಿಮಗೆ ಕಾಣಿಸ್ತಾ ಇದೆಯಾ? ಒಂದೇ ಒಂದು ಏನಾದರೂ ಕಸ ಗಿಸ ಏನೂ ಕಾಣಿಸ್ತಾ ಇಲ್ಲ. ಯಾಕಂದರೆ ತುಂಬ ನೀಟ್ನೆಸ್ ಆಗಿದೆ. ಆಮೇಲೆ ತುಂಬ ರಿಚ್ ಆಗಿದೆ, <laughs> ಕಂಟ್ರಿ ರಿಚ್ ಆಗಿದೆ, ಇಲ್ಲಿರೋರು ರಿಚ್ ಆಗಿದ್ದಾರೆ. ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿ ಇದೆ ನಮ್ಮದು B6 block 6 ಅಂತ ಇದೆಯಲ್ಲ, 6 ಬ್ಲಾಕಲ್ಲಿ ಫಸ್ಟ್ ಫ್ಲೋರಲ್ಲಿ ನಾನಿದ್ದೀನಿ. ಮತ್ತು ಇನ್ನೊಂದು ಏನಂದರೆ, ಇದು ಎಲ್ಲರಿಗೂ ಅಪಾರ್ಟ್ಮೆಂಟು. ಇವರು ವರ್ಕರು ನೋಡ್ತಾ ಇರ್ಬೋದು. ಬಿಸಿಲು ಹೆವಿ ಇದೆ. ಇವಾಗ ಟೈಮ್ ಎಷ್ಟು ಅಂದರೆ, ಟೈಮ್ ಬಂದುಬಿಟ್ಟು ನಿಮಗೆ 7:20. 7:20ಕ್ಕೆ ಈ ಥರ ಬಿಸಿಲಿದೆ ಅಂದರೆ ನೀವು ನೋಡ್ತಾ ಇರ್ಬೋದು. ಬನ್ನಿ ಮುಂದೆ ತೋರಿಸ್ತೀನಿ. ಆಮೇಲೆ ಇಲ್ಲಿ ನಮ್ಮದು ಕಾರ್ಗಳು ಬಿಸಿಲಿಗೆ ನಿಂತ್ಕೋಬಾರ್ದು ಅಂತ ಅವಕ್ಕೆಲ್ಲ ಛತ್ರಿ ಟೈಪ್ ಎಲ್ಲ ಯೂಸ್ ಮಾಡಿರ್ತಾರೆ. ತುಂಬ ಚೆನ್ನಾಗಿ ಕಾರ್ ನಿಲ್ಸ್ಕೊಳ್ಳೋಕ್ಕೆ ಸೇಫಾಗಿ ಜಾಗ ಮಾಡ್ಕೊಂಡಿರ್ತಾರೆ ಇಲ್ಲೆಲ್ಲ. ತುಂಬ ಚೆನ್ನಾಗಿದೆ. ಹಾಯ್. ಆಮೇಲೆ ಇದು ನಮ್ಮ ಕ್ಯಾಂಟೀನು. ಇಲ್ಲಿ AC ಇರಲೇಬೇಕು 24 ಅವರ್ಸ್. ನೋಡ್ತಾ ಇರ್ಬೋದು. ಇದು ಕರ್ವಾ ಸಿಟಿ ಅಂತ ಹೇಳ್ತಾರೆ. ಕರ್ವಾ ಸಿಟಿ ಅಂದರೆ ಮೊಸಲಾತ್ ಅಕಾಡೆಮಿ. ಅಕಾಡೆಮಿ ಅಂದರೆ ನಮಗೆ ಟ್ರೈನಿಂಗ್ ಕೊಡೋ ಸೆಂಟ್ರ್ ಇದು. ನಾವು ಹೋಗ್ತಾ ಇರೋದು ಇವಾಗ ಹೋಟೆಲ್ಗೆ. ಆಹಾ, ಏನು ತಣ್ಣಗಿದೆ, ಆದರೆ ಯಾರೂ ಇಲ್ಲ. ಇದ್ದಾರೆ ಸೌತ್ ಆಫ್ರಿಕಾ ಬಾಯ್ಸ್, ನೋಡೋಣ ಬನ್ನಿ. ಆಮೇಲೆ ಇಲ್ಲಿರೋ ಊಟ ನಿಮಗೆ, ನಮ್ಮೆಲ್ಲರಿಗೂ ಸ್ನೇಹಿತರಿಗೆ, ಡ್ರೈವಿಂಗ್ ಜಾಬ್ ಬಂದಿರೋರಿಗೆ ಇದು ಗೌರ್ಮೆಂಟ್ ಜಾಬು. ಈ ಜಾಬ್ ನಾವು ಸೆಲೆಕ್ಟ್ ಆಗಿದ್ವಲ್ಲ, ಅದು ನಮ್ಮ ಪುಣ್ಯ. ತುಂಬ ಕಾಂಪಿಟೇಷನ್ ಇತ್ತು. ಒಂದು 200 ಮೆಂಬರ್ಸ್ ಬೇಕಾಗಿರೋದ್ರಿಂದ 3000 ಮೆಂಬರ್ಸ್ ಬಂದಿದ್ದರು ಇಂಟರ್ವ್ಯೂಗೆ. ಬಟ್ ಅದರಲ್ಲಿ ನಾವು ಸೆಲೆಕ್ಟ್ ಆಗಿದ್ವಿ, ಅದು ನಮ್ಮ ಪುಣ್ಯ. ಬನ್ನಿ, ನಿಮಗೆ ಇಲ್ಲಿದು ಊಟ ತೋರಿಸ್ತೀನಿ, ಎಸ್ಪೆಷಲಿ ಊಟ ತೋರಿಸ್ತೀನಿ. ಕಾಣಿಸ್ತಾ ಇದೆಯಾ? ಈ ಥರ ಎಲ್ಲ ಇರುತ್ತೆ.
ಸಾರಿ ಸ್ನೇಹಿತರೆ, ಅಲ್ಲಿ ವಿಡಿಯೋ ಅಲೌ ಇಲ್ಲ ಅಂತ ವಿಡಿಯೋ ಮಾಡೋಂಗಿಲ್ಲ, ದಯವಿಟ್ಟು ಕ್ಷಮಿಸಿ. <laughs> ಓಕೆ, ಮತ್ತು ಬನ್ನಿ ನಮ್ಮ ನೋಟಿಸ್ ಬೋರ್ಡು. ಡೈಲಿ ದಿನನಿತ್ಯ ನಾವೇನು ಮಾಡಬೇಕು ಏನಿಲ್ಲ ಅನ್ನೋದು ನಿರ್ಧಾರ ಆಗದೆ ಈ ನೋಟಿಸ್ ಬೋರ್ಡ್. ಇಲ್ಲಿ ಟೋಟಲಾಗಿ ಕಾಣಿಸ್ತಾ ಇದೆಯಾ? ಇದು employee relations and welfare office and Mwasalat. ಯಾರೋ ಪಾಕಿಸ್ತಾನ್ ಬೈ ನೋಡ್ತಾ ಇದ್ದಾರೆ. ಇದರಲ್ಲಿ ಮೆಡಿಕಲ್ಲು ಆಮೇಲೆ ಫಿಟ್ನೆಸ್ಸು ಇದು ಡೈಲಿ ಬೈ ಡೈಲಿ ಆಗ್ತಾ ಇರ್ತಾರೆ. ನಾವು ಬಂದಿರೋದು 4 ಡೇಸ್. 4 ಡೇಸಲ್ಲಿ ಇವಾಗ ನಮ್ಮದು ಈ ಇದರಲ್ಲಿ ಇಲ್ಲ. ಇಲ್ಲಿ ಬಂದರೆ ನಿಮಗೆ ಚಹಾ ಮತ್ತು ಏನು ಬೇಕು ಎಲ್ಲ ಸಿಗುತ್ತೆ ನಿಮಗೆ. ಇದು ನಮ್ಮ ಬಟ್ಟೆಯನ್ನು ವಾಶ್ ಮಾಡಿ ಈ ಥರ ಐರನ್ ಮಾಡಿ ನೇತಾಕಿರ್ತಾರೆ ಒಳಗಡೆ ರೂಮಲ್ಲಿ, AC ರೂಮಲ್ಲಿ. ಆಮೇಲೆ ಇಲ್ಲಿ ಇದು ಏನೇ ತೊಗೊಂಡ್ರು ಈ ಥರ ರೇಟ್ಗಳಿದೆ. 5 ರಿಯಲ್, 5 ರಿಯಲ್, 7 ರಿಯಲ್, 8 ರಿಯಲ್. ನೋಡಿ, ಮಜ್ಜಿಗೆ ತೊಗೊಂಡ್ರೆ 5 ರಿಯಲ್ ಇದೆ. ಲಸ್ಸಿ ತೊಗೊಂಡ್ರೆ, ಮಜ್ಜಿಗೆ ತೊಗೊಂಡ್ರೆ. ಎಳ್ನೀರು ಬಂದ್ಬಿಟ್ಟು 10 ರಿಯಲ್ ಇದೆ. 10 ರಿಯಲ್ ಅಂದರೆ ನಿಮಗೆ 230, 240 ರುಪೀಸ್ ಆಗುತ್ತೆ ಒಂದು ಎಳ್ನೀರು. ಇಲ್ಲಿ ಟೀ ಕಾಫಿ ಎಲ್ಲ ಆರ್ಡ್ರ್ ಮಾಡ್ಬೋದು. ಆಮೇಲೆ ಸೂಪರ್ ಮಾರ್ಕೆಟ್ ತೋರಿಸ್ತೀನಿ ಬನ್ನಿ. ಇದೇ super market, Alma super market. ಇಲ್ಲಿ ಎಲ್ಲ ಸಿಗುತ್ತೆ, ಬಟ್ ಅದರ ತಕ್ಕಂತೆ ರೇಟ್ ಇರುತ್ತೆ. ಇದೇ ನಮ್ಮ ಡೈಲಿ ಯೂಸ್ಗೆ ಏನು ಬೇಕೋ ಅದೆಲ್ಲ ತೊಗೋಬೋದು. ಆಮೇಲೆ ಇದು ವಾಟರ್ ಬಾಟಲ್. ಆಮೇಲೆ ನಿಮಗೆಲ್ಲ ಕಡೆ ಸಿಗುತ್ತೆ. ನಾವು ಯೂಸ್ ಮಾಡ್ತಾ ಇರೋಂಥದ್ದು ಪ್ಯಾರ್ಲೀಜಿ ತೋರಿಸೋಣ ಅಂತ ಇಷ್ಟಪಡ್ತೀನಿ. ಪ್ಯಾರ್ಲೀಜಿ ನೋಡ್ಕೊಳ್ಳಿ, ತುಂಬ ರೇಟು. ಹಾಯ್ ಬ್ರೋ, ಇದು ಡ್ಯೂಟಿ ಡ್ರೆಸ್ಸು ಇವರು. Where are you from bro? Where are you from? Where are? ಹಾಂ ಅಣ್ಣ, ಓಕೆ ಓಕೆ.
Ghana.
<laughs> ಈ ಥರ ಇರುತ್ತೆ. ತುಂಬ ನೀಟ್ನೆಸ್ ಆಗಿ. ನಮಗೆ ಸ್ಲೀಪರ್ ಬೇಕಾದ್ರೆ ಸ್ಲೀಪರು ತೊಗೋಬೋದು. ಆಮೇಲೆ ಏನು ಬೇಕು, ಕುರ್ಕುರೆ ಏನಾದರೂ, ಚಿಪ್ಸ್ ಗಿಪ್ಸ್ ಏನಾದರೂ ಬೇಕಾದ್ರೂ ತೊಗೋಬೋದು. ಆಮೇಲೆ ಟೀ ಶರ್ಟು ಎಲ್ಲ ಸಿಗುತ್ತೆ, ಅವೆಲ್ಲ ಕಾಸ್ಟ್ಲಿನೇ. ಆಮೇಲೆ ನಿಮಗೆ ಪರ್ಫ್ಯೂಮ್ ಗಿರ್ಫ್ಯೂಮು, ವ್ಯಾಸ್ಲಿನ್, ಆಮೇಲೆ ಏನು ಬೇಕೋ ಅದೆಲ್ಲ ಸಿಗುತ್ತೆ.
ಇದೇ ಇರೋದು. ಆಮೇಲೆ ಮತ್ತೇನು ತೋರಿಸೋಣ ಅಂದರೆ, ಸಾಯಂಕಾಲ ಟೈಮು ಇಲ್ಲಿ ಕೂತ್ಕೊಳ್ಳೋಕಂತಲೇ ಮಾಡಿದ್ದಾರೆ, ಅದನ್ನು ತೋರಿಸ್ತೀನಿ ನಾನು. ಸಾಯಂಕಾಲ ಟೈಮು ಆರಾಮಾಗಿ ಕೂತ್ಕೊಂಡು ಮಾತಾಡ್ಕೋಬೋದು. ಈ ಥರ ಇದೆ, ಗಾರ್ಡನ್ ಥರ ಇದೆ, ತುಂಬ ಚೆನ್ನಾಗಿದೆ. ಆಮೇಲೆ ನಮ್ಮ ಬಾರ್ಡ್ರ್ ತೋರಿಸ್ತೀನಿ ಬನ್ನಿ. ನಮ್ಮ ಬಾರ್ಡ್ರ್ ಅಂದರೆ ನಾವು ಇಲ್ಲಿ ಅಕಾಡೆಮಿಗೆ ಬರಬೇಕಂದ್ರೆ ಪರ್ಮಿಷನು, ಹೋಗ್ಬೇಕಂದ್ರೆ ಒಂದು ಪರ್ಮಿಷನ್ ಲೆಟ್ರ್ ತೊಗೊಂಡೋಗ್ಬೇಕು. ಅಲ್ಲಿ ಹೊರಗಡೆ ಯಾರನ್ನೂ ಬಿಡಲ್ಲ, ಒಳಗಡೆ ಯಾರನ್ನೂ ಬಿಡಲ್ಲ, ಹೊರಗಡೆ ಯಾರನ್ನೂ ಬಿಡಲ್ಲ. ಪರ್ಮಿಷನ್ ಲೆಟ್ರ್ ಇದ್ದರೆ ಮಾತ್ರ ನಮ್ಮನ್ನು ಬಿಡೋದು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ನಮ್ಮ ಗೇಟು, ಅದೇ ಗೇಟು. ನೋಡಿ ಹೆಂಗಿದೆ ಬಿಸಿಲು ಅಂದರೆ ಹಂಗಿದೆ. ಅವ್ರಿಗೆಲ್ಲ ಅಡ್ಜಸ್ಟ್ ಆಗಿದೆ, ಬಿಡಿ ಹೋಗಲಿ. ಇದು ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಮಸ್ಜಿದ್, ಮೋಸ್ಕ್ಯೂ ಅಂತ ಹೇಳಿ ಮಸ್ಜಿದ್ ನೇಮು. ಇಲ್ಲಿದೆಯಲ್ಲ ಇದು ಮುಸ್ಲಿಮ್ಸ್ ಕಂಟ್ರಿ. ಮುಸ್ಲಿಮ್ಸ್ ಕಂಟ್ರಿ ಇರೋದ್ರಿಂದ ಒಂದು ಹೆಜ್ಜೆ ಹೆಜ್ಜೆಗೂ ನಮಗೆ ಮಸ್ಜಿದ್ ಸಿಗುತ್ತೆ, ತೊಂದರೆ ಏನಿಲ್ಲ ಮಸ್ಜಿದ್ಗೆ. ಆಮೇಲೆ ಇದೇ ಗೇಟು. ಇದು ನಮ್ಮ ಕರ್ವಾ ಸಿಟಿ ಮೋಸಲಾತ್ದು ಫ್ಲ್ಯಾಗ್. ಆಮೇಲೆ ಇದು ನಮ್ಮ ಈ ದೇಶದ್ದು ಅಂದರೆ ಕತರ್ ದೇಶದ್ದು ಫ್ಲ್ಯಾಗ್. ಈ ಥರ ಇದೆ. ಡೈನಿಂಗ್ ಹಾಲ್ ರೈಟ್ ಹೋಗಿ ಅಂತ ಈ ಥರ ಇದೆ. ತುಂಬ ಚೆನ್ನಾಗಿದೆ, ಕ್ಲೀನ್ ಸಿಟಿ. ಆಮೇಲೆ ಏನು ತೊಂದರೆ ಇಲ್ಲ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಯಾರೆಲ್ಲ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, Mr Allabaksha traveller ಅಂತ. ಆಮೇಲೆ ದಯವಿಟ್ಟು ನಾನೆಲ್ಲರಿಗೂ ಹೊಸದು ಹೊಸದಾಗಿ ವಿಡಿಯೋನ ಪರ್ಚೇಸ್ ಮಾಡ್ತಾ ಇರ್ತೀನಿ, ಆಮೇಲೆ ತೋರಿಸ್ತಾ ಇರ್ತೀನಿ ಎಲ್ಲವನ್ನು. ದಯವಿಟ್ಟು ನನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಆ ಕನ್ನಡದ ಹುಡುಗ, ಕರ್ನಾಟಕದ ಹುಡುಗ ಬೆಳಿಬೇಕಂದ್ರೆ ನಿಮ್ಮದೆಲ್ಲ ಸಪೋರ್ಟ್ ನನಗೆ ಬೇಕೇ ಬೇಕು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. Love you all, thank you so much ಎಲ್ರಿಗೂ.
ಸೊ ನನ್ನೆಲ್ಲ ಸ್ನೇಹಿತರು ಇವರು, ನನ್ನ ಬ್ಯಾಚು ಕೇರಳದವರು, ತುಂಬ ಪ್ರೀತಿಯಿಂದ. ಸೊ ಲವ್ you all. ನನ್ನೆಲ್ಲ ಸ್ನೇಹಿತರು ಇವರು, ಜಾಬ್ ಎಲ್ಲ ಇವ್ರಿಗೆ ಆಗಿದೆ, ನಾವು ಮಾಡ್ತಾ ಇದೀವಿ ಊಟ. ಸೊ ಎಲ್ಲ ಶೇರಿಂಗ್ ಮಾಡ್ಕೋತೀವಿ. ತುಂಬ ಅಂದರೆ ತುಂಬ ಇಷ್ಟಪಟ್ಟು ಎಲ್ಲ ನನ್ನ ಸ್ನೇಹಿತರು ಇವರು, ಬಾಂಧವರು. I love you all.
ಒಳ್ಳೆಯದಾಗಲಿ.
ಯೂಟ್ಯೂಬ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಕೊಡಿ, ಲೈಕ್ ಮಾಡಿದ್ದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಆಮೇಲೆ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ದೇಶದಲ್ಲಿ ನನ್ನೆಲ್ಲ ಕರ್ನಾಟಕದಲ್ಲಿ ಕುಂತಲ್ಲೇ ನೀವೆಲ್ಲ ನೋಡ್ಬೋದು. ನಾನು ವರ್ಕ್ ಮಾಡೋದು ಡೈಲಿ ಲಾಗ್ನ ಈ ವಿಡಿಯೋದಲ್ಲಿ ಹಾಕ್ತಾ ಇರ್ತೀನಿ. ದಯವಿಟ್ಟು ಯಾರೆಲ್ಲ ಕಾಮೆಂಟ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಯ್ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.